Friends, ಇವತ್ತು ನಾನು ಡೆಲ್ ಲ್ಯಾಪ್ಟಾಪಲ್ಲಿ ಡಯಾಗ್ನೈಸ್ ಟೂಲ್ನ ಹಾರ್ಡ್ವೇರ್ ಟೆಸ್ಟ್ನ ಹೇಗೆ ರನ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನೀವು ಲ್ಯಾಪ್ಟಾಪ್ಗೆ ಪವರ್ ಸೋರ್ಸ್ನ ಕಂಟಿನ್ಯೂಸ್ ಆಗಿ ಕನೆಕ್ಟ್ ಮಾಡ್ಕೊಂಡಿರಿ. ನೋಡಿ, ಫಸ್ಟ್ ಆಪ್ಷನ್ ಬಂದುಬಿಟ್ಟು ಇದರಲ್ಲಿ ಎರಡು ವಿಧವಾಗಿ ರನ್ ಮಾಡ್ಬೋದು. ಮೊದಲನೇದು ಬಂದುಬಿಟ್ಟು ಫಸ್ಟ್ ಮೆಥಡಲ್ಲಿ ನೀವು ಫಂಕ್ಷನ್ ಬಟನನ್ನು ಪ್ರೆಸ್ ಮಾಡಿ ಇಟ್ಕೊಂಡು ಪವರ್ ಬಟನನ್ನು ಪ್ರೆಸ್ ಮಾಡಿದ್ರೆ ಇದು ಡಯಾಗ್ನೈಸ್ ಟೂಲ್ಗೆ ಎಂಟರ್ ಆಗುತ್ತೆ. ಫಂಕ್ಷನ್ ಬಟನನ್ನು ಕಂಟಿನ್ಯೂಸ್ ಆಗಿ ಪ್ರೆಸ್ ಮಾಡಿ ಇಟ್ಕೊಂಡೇ ಪವರ್ ಬಟನನ್ನು ಪ್ರೆಸ್ ಮಾಡಬೇಕು. ನೋಡಿ, ಇವಾಗ ಪ್ರಿಪೇರಿಂಗ್ ಟು ಡಯಾಗ್ನೈಸ್ ಟೂಲ್ ಅಂತ ಹೇಳ್ಬಿಟ್ಟು ಇಲ್ಲಿ ಮೆಸೇಜ್ ಬಂದಿದೆ. ಆಟೋಮೆಟಿಕ್ಕಾಗಿ ಅದು ಡಯಾಗ್ನೈಸ್ ಟೂಲ್ಗೆ ಎಂಟರ್ ಆಗುತ್ತೆ. ಇದು ಬಂದು ಫಸ್ಟ್ ಮೆಥಡು.
ನೋಡಿ, ಡೆಲ್ ಡಯಾಗ್ನೈಸ್ನ ಫಸ್ಟ್ನೇದು ಬಂದುಬಿಟ್ಟು ನೋಡಿ, function button plus power button. Power button function button ಇಟ್ಕೊಂಡು ಪವರ್ ಬಟನ್ನ ಆನ್ ಮಾಡಿದ್ರೆ ಅದನ್ನು ಡೆಲ್ ಡಯಾಗ್ನೈಸಿಗೆ ಕರ್ಕೊಂಡು ಹೋಗುತ್ತೆ. ಇನ್ನೊಂದು ಬಂದುಬಿಟ್ಟು ನೋಡಿ, ನೆಕ್ಸ್ಟ್ ಅಂದರೆ ಆನ್ ಮಾಡಿ ಲ್ಯಾಪ್ಟಾಪ್ ಆನ್ ಮಾಡಿಬಿಟ್ಟು F12 ಬಟನನ್ನು ಪ್ರೆಸ್ ಮಾಡಿದ್ರೆ F12 ಬಟನ್ನ ಕಂಟಿನ್ಯೂಸ್ ಆಗಿ ಪ್ರೆಸ್ ಮಾಡ್ತಾರೆ. ನೋಡಿ, ಇದು ಬಂದ್ಬಿಟ್ಟು ಬೂಟ್ ಮೆನುಗೆ ಕರ್ಕೊಂಡು ಹೋಗುತ್ತೆ. ಈ ಬೂಟ್ ಮೆನುನಲ್ಲಿ ಇಲ್ಲಿ ಡಯಾಗ್ನಾಸ್ಟಿಕ್ಸ್ ಅಂತ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಎಂಟರ್ ಕೊಡಿ. ನೋಡಿ, ಎಂಟರ್ ಕೊಟ್ಟಾದ್ಮೇಲೆ ಈ ರೀತಿಯಾಗಿ ಇದು ಡೆಲ್ ಲ್ಯಾಟಿಟ್ಯೂಡ್ 5300 ಮಾಡಲು ಇಲ್ಲಿ ಕಲರ್ಸು ಡಿಸ್ಪ್ಲೇ ಆಗ್ತಾ ಇದೆ. ಕಲರ್ಸ್ ಡಿಸ್ಪ್ಲೇ ಆಗ್ತಾ ಆದ್ಮೇಲೆ ನೋಡಿ, ಇದು ಕಲರ್ ಕರೆಕ್ಟಾಗಿ ಡಿಸ್ಪ್ಲೇ ಆಗಿದೆಯಲ್ವಾ ಅಂತ ಕೇಳುತ್ತೆ. ಎಸ್ ಅಂತ ಕೊಡಿ. ಇದು ಬಂದ್ಬಿಟ್ಟು ಶಾರ್ಟ್ ಟೆಸ್ಟ್. ಈ short test 5 minutes 1 second left ಅಂದರೆ 5 minutes 1 second time fix ಆಗಿದೆ. ನೋಡಿ, ಏನಾದರೂ ಎರರ್ ಇದ್ದರೆ the battery is the reach end of its usageable life, continue testing ಅಂದರೆ ಏನು ಗೊತ್ತಾ, ಒಂದು ಎರರ್ ತೋರಿಸಿದೆ. ನೆಕ್ಸ್ಟ್ ಟೆಸ್ಟ್ ಏನಾದರೂ ಕಂಟಿನ್ಯೂ ಮಾಡಬೇಕಾ? ಈ ಸ್ಕ್ಯಾನರ್ ಬಂದ್ಬಿಟ್ಟು ನೀವು ಗೂಗಲಲ್ಲಿ ಚೆಕ್ ಮಾಡಿದ್ರೆ ಈ ಸ್ಕ್ಯಾನರ್ ರಿಲೇಟೆಡ್ ಅಂದರೆ ಏನು ಗೊತ್ತಾ, ಅದ್ರದ್ದು ರಿಲೇಟೆಡ್ ಎರರ್ ಬಗ್ಗೆ ನಿಮಗೆ ಎಕ್ಸ್ಪ್ಲನೇಷನ್ ಸಿಗುತ್ತೆ. ಎಸ್ ಅಂತ ಕೊಡಿ. ನೋಡಿ, ಈ ರೀತಿಯಾಗಿ 4 ಮಿನಿಟ್ಸ್ ಅಂದರೆ ಬೇರೆ ಇನ್ನೂ ಏನೇನು ಟೆಸ್ಟ್ ಇದೆಯೋ ಅದೆಲ್ಲ ರನ್ ಆಗ್ತಾ ಇರುತ್ತೆ. ಇದು ಬಂದ್ಬಿಟ್ಟು ಶಾರ್ಟ್ ಟೆಸ್ಟು. ಈ ಶಾರ್ಟ್ ಟೆಸ್ಟಲ್ಲಿ ಏನಾದರೂ ಅಂದರೆ ಏನು ಗೊತ್ತಾ, ಮೇಜರ್ ಪ್ರಾಬ್ಲಮ್ ಇರಬೇಕು. ನೋಡಿ, ಇವಾಗ ಬ್ಯಾಟ್ರಿ ಆಲ್ಮೋಸ್ಟ್ ಏನು ಗೊತ್ತಾ ಎಂಡಿಗೆ ಬಂದ್ಬಿಟ್ಟಿದೆ, ಅಂದರೆ ಫಸ್ಟಲ್ಲೇ ತೋರಿಸ್ಬಿಟ್ಟಿದೆ. ಈ ರೀತಿಯಾಗಿ ಬೇಕಾದರೆ ನೀವು ಶಾರ್ಟ್ ಅಂದರೆ ಈ ಟೆಸ್ಟನ್ನು ಬೇಕಾದ್ರೆ ಶಾರ್ಟ್ ಟೆಸ್ಟನ್ನು ರನ್ ಮಾಡ್ಬೋದು. ಇಲ್ಲಿ ಒಂದು ಆಪ್ಷನ್ ಇದೆ ನೋಡಿ, ಅಡ್ವಾನ್ಸ್ ಟೆಸ್ಟ್ ಅಂದರೆ ಅಡ್ವಾನ್ಸ್ ಆಪ್ಷನ್ ಅಂತ ಹೇಳ್ಬಿಟ್ಟು ನೀವು ಎಸ್ಕೇಪ್ ಕೊಡಿ. ಎಸ್ಕೇಪ್ ಕೊಟ್ಟರೆ ಟೆಸ್ಟ್ ಕ್ಯಾನ್ಸಲ್ ಆಗುತ್ತೆ. ನೋಡಿ, ಎಸ್ಕೇಪ್ ಬಟನನ್ನು ಎಸ್ಕೇಪ್ ಕೊಡಿ. ನೋಡಿ, ಇಲ್ಲೇ ಇದೆ, the mouse is not active during press escape to stop testing ಅಂತ ಇದೆಯಾ. ನೀವು ಎಸ್ಕೇಪ್ ಕೊಟ್ಟರೆ ಟೆಸ್ಟ್ ಏನಾಗುತ್ತೆ ಅಂದರೆ ಕ್ಯಾನ್ಸಲ್ ಆಗುತ್ತೆ. ಕ್ಯಾನ್ಸಲ್ ಆಗಿದೆಯಲ್ಲ ನೋಡಿ. ಇವಾಗ ನೀವು ಅಡ್ವಾನ್ಸ್ ಆಪ್ಷನ್ ಇದೆಯಲ್ಲ, ಈ ಅಡ್ವಾನ್ಸ್ ಆಪ್ಷನ್ ಆರೋ ಮಾರ್ಕ್ನ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಕ್ಲಿಕ್ ಮಾಡಿದ್ದಾದಮೇಲೆ ನೋಡಿ ಇಲ್ಲಿ ಏನೇನು ಅಂದರೆ ಏನು ಗೊತ್ತಾ, ಶಾರ್ಟ್ ಟೆಸ್ಟಲ್ಲಿ ಏನೇನು ಅಂದರೆ ಕ್ಲಿಯರ್ ಆಗಿದೆಯೋ ಅಂದರೆ ಚೆನ್ನಾಗಿದ್ದರೆ ನೋಡಿ ಇಲ್ಲಿ ರೈಟ್ ಮಾರ್ಕ್ ಬಂದಿರುತ್ತೆ. ಇನ್ನೂ ಟೆಸ್ಟ್ ಬಾಕಿ ಇದೆ, ಯಾಕೆಂದರೆ ನಾನು ಅಷ್ಟೊಂದು ರನ್ ಮಾಡಲಿಲ್ವಲ್ಲ, ಜಸ್ಟ್ ನಿಮಗೆ ತೋರಿಸ್ಲಿಕ್ಕೆ ಅಷ್ಟೇ ಇದು. ಇದನ್ನು ನೀವು ತರೋ ಮಾಡೋದನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಕ್ಲಿಕ್ ಮಾಡಿದ್ರೆ ಆರೋ ಮಾರ್ಕ್ ನೋಡಿ ಮತ್ತೆ ಎಲ್ಲ ಇದಾಗುತ್ತೆ, ಎಲ್ಲ ಸೆಲೆಕ್ಟ್ ಆಗುತ್ತೆ.
ಇದರಲ್ಲಿ ನೋಡಿ ನೀವು ಏನೇನು ಟೆಸ್ಟ್ ಮಾಡ್ಬೋದು ಅಂತಲೂ ನಾನು ತೋರಿಸ್ಬಿಡ್ತೀನಿ. ಏನೇನು ಟೆಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಇದಾಗಿದೆ. Cables, PCI E bus, LCD display panel, hard drive, OS path, USB, USB devices, integrated webcam, network, video card, battery, primary battery. Battery ಅಂದರೆ ಪ್ರೈಮರಿ ಬ್ಯಾಟ್ರಿ ಅಂದರೆ ಎರಡು ಬ್ಯಾಟ್ರಿ ಇದ್ರೂ ಅದಕ್ಕೆ ಪ್ರೈಮರಿ ಬ್ಯಾಟ್ರಿ, ಸೆಕೆಂಡರಿ ಬ್ಯಾಟ್ರಿ ಅಂತ ಹೇಳುತ್ತೆ. Charger, processor fan, processor, memory, system management, keyboard. ಇಷ್ಟು ಟೆಸ್ಟ್ ರನ್ ಆಗಿಬಿಟ್ಟು ಇದರಿಂದ ಈ ಇದರಲ್ಲಿ ಈ ಹಾರ್ಡ್ವೇರ್ಸಲ್ಲಿ ಏನಾದರೂ ಇಶ್ಯೂ ಇದ್ದರೆ ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ. ನೀವು ಅದನ್ನು ಬೇಕಾದ್ರೆ ಅದಕ್ಕೆ ಅಂದರೆ ಅದಕ್ಕೆ ಇದು ಅದ್ರ ರಿಲೇಟೆಡ್ ಆಗಿ ನೀವು ಇಶ್ಯೂನ ಫಿಕ್ಸ್ ಮಾಡ್ಕೋಬೋದು. ನೋಡಿ, ಅದನ್ನು ಅಡ್ವಾನ್ಸ್ ಆಪ್ಷನನ್ನು ಥರೋ ಟೆಸ್ಟನ್ನು ಸೆಲೆಕ್ಟ್ ಮಾಡಿದ್ದಾದಮೇಲೆ ಸ್ಟಾರ್ಟ್ ಟೆಸ್ಟ್ ಅಂತ ಕ್ಲಿಕ್ ಮಾಡಿ. ನೋಡಿ, ಮತ್ತೆ ಇನ್ನೊಂದು ಸರಿ ಅಂದರೆ ಫಸ್ಟಿಂದ ಸ್ಟಾರ್ಟ್ ಆಗುತ್ತೆ. ಕಲರ್ಸ್ ಅಂದರೆ ಕಲರ್ಸ್ ಮೋಡಿಂದನೂ ಸ್ಟಾರ್ಟ್ ಆಗುತ್ತೆ. ಎಸ್ ಅಂತ ಕೊಡಿ, ಟೆಸ್ಟ್ ರನ್ ಆಗ್ತಾ ಇರುತ್ತೆ. ನೋಡಿ, ವೆಬ್ ಕ್ಯಾಮ್ ಟೆಸ್ಟ್ ಆಗ್ತಾ ಇದೆ. ಈ ರೀತಿಯಾಗಿ ನೀವು ಅಂದರೆ ಡೆಲ್ ಲ್ಯಾಪ್ಟಾಪಲ್ಲಿ ನೀವು ಡಯಾಗ್ನೋಸ್ನ ಚೆಕ್ ಮಾಡ್ಕೋಬೋದು. ಫ್ರೆಂಡ್ಸ್, ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ನಮ್ಮ ಕನ್ನಡದವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕನ್ನಡದಲ್ಲಿ ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ನಮ್ಮ ಚಾನಲ್ನು ಸಪೋರ್ಟ್ ಮಾಡಿ. ನನ್ನ ಈ ವಿಡಿಯೋನ ವಾಚ್ ಮಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thank you.